Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಊರಿಗೆ ಹೋಗ್ತಾ ಇದ್ದೀನಿ. ರೀಸನ್ ಏನಂದರೆ, ನಮ್ಮ ಮನೆ ಗೃಹ ಪ್ರವೇಶ ಆಗಿ 48 ಡೇಸ್ ಆಗಿತ್ತಲ್ವಾ, ನಾನ್ ವೆಜ್ ಏನೂ ತಿಂದಿರಲಿಲ್ಲ ನಾವು, ತಿನ್ನಂಗಿಲ್ಲ ಅಂತ ಹೇಳಿದರು. 48 ಡೇಸ್ ಏನೂ ತಿನ್ನಂಗಿಲ್ಲ ಅಂತ. ಸೊ ಹಾಗಾಗಿ ನಾವು 48 ಡೇಸಿಂದ ಏನು ನಾನ್ ವೆಜ್ ಎಲ್ಲ ತಿಂದಿರಲಿಲ್ಲ. ಇವತ್ತು 48 ಡೇಸ್ಗೆ ಪೂಜೆ ಮಾಡಿಬಿಟ್ಟು ನೀವು ನಾನ್ ವೆಜ್ ಏನಿದ್ರು ತಿನ್ನಿ ಅಂತ ಹೇಳಿದ್ರು. ನಾವು ಮನೆಯಲ್ಲಿರೋರೇ ಪೂಜೆ ಮಾಡಿದ್ರೆ ಆಗುತ್ತಲ್ವ ಅಂತ ಕೇಳಿದ್ವು. ಬಟ್ ಇಲ್ಲ, ಪೂಜೆ ಕೂತಿರೋರೇ ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿದ್ರು. ಸರಿ, ಇನ್ನು ಅಷ್ಟೇ ಮಾಡಿ ಇನ್ನು ಇಲ್ಲಿಂದ ಹೋಗೋದಕ್ಕೆ ಯೋಚನೆ ಮಾಡಿಕೊಂಡು ಹೋಗ್ದಂಗಿರೋದು ತಪ್ಪಲ್ವಾ. ಸರಿ ಆಯಿತು, ಬರ್ತೀವಿ, ಎಲ್ಲ ರೆಡಿ ಮಾಡ್ಕೊಳ್ಳಿ. ಇವತ್ತಿಗೆ 48 ಡೇಸ್ ಆ್ಯಕ್ಚುಲಿ. ನಾವು ಹೋಗೋಷ್ಟೊತ್ತಿಗೆ ಎಲ್ಲ ರೆಡಿಯಾಗಿರ್ತಾರೆ, ಎಲ್ಲ ರೆಡಿ ಮಾಡ್ಕೊಂಡಿರುತ್ತೆ ಅಮ್ಮ. ಹೋಗ್ಬಿಟ್ಟು ಪೂಜೆ ಮುಗಿಸ್ಬಿಟ್ಟು ಒಂದು ನಾಲ್ಕೈದು ಜನಕ್ಕೆ ಅನ್ನ ದಾನ ಮಾಡಿ, ಯಾಕಂದರೆ ಗೃಹ ಪ್ರವೇಶದಲ್ಲಿ ನಾವು ಮನೆ ಒಳಗಡೆ ಊಟಕ್ಕೆ ಹಾಕಲಿಲ್ಲ ಅಲ್ವಾ, ಹೊರಗಡೆ ಅಲ್ವಾ ಹಾಕಿರೋದು. ಮನೆ ಒಳಗಡೆ ನಿಮ್ಮ ಕೈಯಲ್ಲಿ ಎಷ್ಟು ಜನಕ್ಕಾಗುತ್ತೆ, 5 ಜನ ಆಗ್ಬೋದು, 10 ಜನ ಆಗ್ಬೋದು, ಸಿ ನಮ್ಮ ಕೆಪಾಸಿಟಿ. ಸೊ ಅನ್ನದಾನ ಮಾಡಿ ಅಂತ ಹೇಳಿದ್ದಾರೆ. ಹಂಗಾಗಿ ಸರಿ ನಾವು ಹೋಗೋಣ ಅಂದ್ಬಿಟ್ಟು ಅಪ್ಪು ನಾನು ಬೆಳಗ್ಗೆನೇ ಹೊರಡ್ತಾ ಇದ್ದೀವಿ. ಇವಾಗ ಹೊರಟ್ರು ಟೈಮ್ ಬಂದು 7 ಓ ಕ್ಲಾಕ್ ಆಗಿದೆ, 7, 7:30ನೇ ಆಗೋಗ್ಬಿಟ್ಟಿದೆ. ಹೋಗೋ ಅಷ್ಟೊತ್ತಿಗೆ 3 ಅವರ್ಸ್ ಅಂತೂ ಬೇಕೇ ಬೇಕು. ನಾನು ಯಾವುದೇ ಕಾರಣಕ್ಕೂ ಕಾರ್ ಫಾಸ್ಟಾಗಿ ಓಡಿಸ್ಲಿಕ್ಕೆ ಬಿಡಲ್ಲ, ತುಂಬಾ ನಿಧಾನಕ್ಕೆ ಹೋಗೋದು. ಹೋಗೋಷ್ಟೊತ್ತಿಗಂತೂ ನಿಜವಾಗ್ಲೂ ಹಾಗೆ ಆಗುತ್ತೆ. ನೋಡೋಣ ಇವತ್ತಿನ ವ್ಲಾಗ್ ಎಲ್ಲ ಹೇಗಿರುತ್ತೆ. ಸಂಜೆವರೆಗೂ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ವ್ಲಾಗ್ ಎಲ್ಲ ಹೇಗಿರುತ್ತೆ ಅಂತ ನೋಡೋಣ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಕೂಡ ಶೇರ್ ಮಾಡಿ. ನೋಡೋಣ ಬನ್ನಿ ಇವತ್ತಿನ ವ್ಲಾಗ್ಸ್ ಎಲ್ಲ ಹೇಗಿರುತ್ತೆ. ಸಂಜೆವರೆಗೂ ಕಂಟಿನ್ಯೂ ಮಾಡ್ತೀನಿ ಮಕ್ಕಳ ಜೊತೆ. ಮತ್ತು ಮನೆಯಲ್ಲಿ 48 ಡೇಸ್ ಪೂಜೆ ಯಾರೆಲ್ಲ ಬರ್ತಾರೆ, ಹೇಗೆಲ್ಲ ಪೂಜೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ನೋಡೋಣ ಬನ್ನಿ.
ಫ್ರೆಂಡ್ಸ್, ಬರೋಷ್ಟೊತ್ತಿಗೆ 11:30 ಆಗೇ ಹೋಯಿತು. ಅಷ್ಟೊತ್ತಿಗಾಗಲೇ ನಮ್ಮ ಅಮ್ಮಮ್ಮ ಕೂಡ ಬಂದಿದ್ದರು. ಅತ್ತೆ ಮತ್ತು ನಮ್ಮ ಅತ್ತೆ ಮಾವನ ಮಕ್ಕಳು ಅವರು ಕೂಡ ಎಲ್ಲರೂ ಇದ್ದರು. ಇನ್ನು ಎಲ್ಲರೂ ಸೇರಿಕೊಂಡು ಅಡುಗೆ ಮಾಡಬೇಕಲ್ವ, ಅಮ್ಮ ಅಡುಗೆ ಮಾಡಿರಲಿಲ್ಲ, ಹುಷಾರಿದ್ದಿಲ್ಲ ಅಂದ್ಬಿಟ್ಟು. ಸೊ ಅಡುಗೆ ಮಾಡಬೇಕಲ್ವ ಎಲ್ಲರೂ ಸೇರಿಕೊಂಡು, ಹಾಗಾಗಿ ಎಲ್ರಿಗೂ ಟೀ ಮಾಡಿಕೊಟ್ರು ಅಮ್ಮ. ಅದಾದಮೇಲೆ ಅಡುಗೆ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಕುತ್ಕೊಂಡಿದ್ದು. ಅಷ್ಟೊತ್ತಿಗೆ ಇನ್ನೂ ಸ್ವಲ್ಪ ನೆಂಟರು ಕೂಡ ಬಂದರು. ನೆಂಟರು ಬಂದಮೇಲೆ ಟೀ ಕುಡ್ಕೊಂಡು ನನ್ನ ತಂಗಿ ಮಗು ರೇಗಿಸ್ಕೊಂಡು ಮಾತಾಡ್ಕೊತ ನಮ್ಮ ತಾತ ಮತ್ತು ಇನ್ನೂ ಎಲ್ಲರೂ ಸೇರ್ಕೊಂಡ್ವಿ. ಮನೆ ಬಾಗ್ಲಲ್ಲಿ ಕೂತ್ಕೊಂಡು ಮಾತಾಡೋದೇ ಊರ ಕಡೆ ಒಂಥರ ಚೆಂದ ಅಂತಲೇ ಹೇಳ್ಬೋದು.
ನಮ್ಮೂರಲ್ಲಿ 3-4 ಡೇಸಿಂದ ತುಂಬಾ ಮಳೆ ಇದ್ದಿದ್ದರಿಂದ ಎಲ್ಲ ಕಡೆ ಗ್ರೀನ್ ಗ್ರೀನರಿಯಾಗಿ ಇರುತ್ತು. ಥರ ಎಲ್ಲಿ ನೋಡಿದ್ರು ಹಸ್ರು ಹಸ್ರು ಗಿಡಗಳು, ಒಂಥರ ಚಂದ ಅನ್ನಿಸ್ತಿತ್ತು. ಸರಿ ಅಂದ್ಬಿಟ್ಟು ಅಮ್ಮಮ್ಮ ಅಷ್ಟೊತ್ತಿಗೆ ಪೂಜೆ ಕೂಡ ಎಲ್ಲ ನನಗೆ ರೆಡಿ ಮಾಡಿಕೊಟ್ರು. ಇನ್ನು ದೀಪ ಹಚ್ಬಿಡೋಣ, ಮಧ್ಯಾಹ್ನ 12 ಗಂಟೆ ಆಗೇ ಹೋಯಿತು, 12:30 ಅಂದ್ಬಿಟ್ಟು. ಒಂದು ಕಡೆ ಅಡುಗೆ ಕೂಡ ಒಂದೊಂದೇ ರೆಡಿ ಆಗ್ತಾಯಿದೆ. ನಾವೇನು ಜಾಸ್ತಿ ಮಾಡಿರಲಿಲ್ಲ, ಸಿಹಿ ಪೊಂಗಲ್ಲು, ಅದ್ರ ಜೊತೆ ಅನ್ನ ಸಾಂಬಾರು, ಅನ್ನ ರಸಮ್ ಮಾಡಿದೆ ನಾನೇ. ಕೋಸಂಬರಿ ಮತ್ತು ಹಪ್ಪಳ ಉಪ್ಪಿನಕಾಯಿ ಅಷ್ಟೇ ಮಾಡ್ಕೊಂಡಿದ್ದು. ಮನೆ ಅಷ್ಟಕ್ಕಲ್ವಾ, ಇನ್ನೇನಕ್ಕೆಲ್ಲ ಮಾಡೋದು ಅಂದ್ಬಿಟ್ಟು. ಮತ್ತು ಮನೆ ತುಂಬ ಮಕ್ಕಳು, ನಮ್ಮ ಮನೆಯಲ್ಲಿ ಒಂದು ಮಿನಿ ಅಂಗನವಾಡಿ ಕೂಡ ಮಾಡ್ಬೋದು, ಅಷ್ಟೊಂದು ಮಕ್ಕಳಿದ್ದಾವೆ. ಮಾವನ ಮಕ್ಕಳು ಒಂದು 3 ಜನ, ನಮ್ಮ ಮನೇಲಿ ತಂಗಿ ಮಕ್ಕಳಿಬ್ಬರು, ನನ್ನ ಮಗ ಒಬ್ಬ, ಇಷ್ಟು ಜನ ಸೇರಿಕೊಂಡ್ರೆ ಒಂದು 6 ಮಕ್ಕಳಾಗ್ತವೆ. ಒಂದು ಪುಟ್ಟದಾಗಿ ಒಂದು ಅಂಗನವಾಡಿ ಕೂಡ ಆಗೋಗ್ಬಿಡುತ್ತೆ. ಸುಮ್ಮನೆ ಹೇಳ್ತಾ ಇರೋದು. ನಾನು ಅದನ್ನೇ ರೇಗಿಸ್ಕೊಳ್ತಾ ಇದ್ದೆ ಎಲ್ರಿಗೂ, ಚಿಕ್ಕದಾಗಿ ಒಂದು ಅಂಗನವಾಡಿ ಆಗುತ್ತೆ ನಮ್ಮ ಮನೇಲಿ, ಟ್ಯೂಷನ್ ಮಾಡ್ಬೋದು ಆರಾಮಾಗಿ ಅಂದ್ಬಿಟ್ಟು. ಸೊ ಎಲ್ಲರೂ ಸೇರಿಕೊಂಡು ಎಲ್ಲ ಕೆಲಸ ಒಂದೊಂದಾಗಿ ಮುಗಿಸ್ಕೊಳ್ತಾ ಇದ್ದೀವಿ. ಇನ್ನೊಂದು ಕಡೆ ನಾನು ಬೇಗ ಬೇಗ ಎಲ್ಲ ಪೂಜೆಗೆ ರೆಡಿ ಮಾಡಿಕೊಟ್ರಲ್ವ ಅಮ್ಮ, ಅಲ್ಲಿಂದ ಬಂದಿದ್ದೆ, ಕೈ ಕಾಲು ಮುಖ ಎಲ್ಲ ತೊಳೆದು ನಾನು ನಮ್ಮ ಹಸ್ಬೆಂಡ್ ಪೂಜೆ ಕೂಡ ಮುಗಿಸ್ಕೊಂಡ್ವು. ನಮ್ಮಪ್ಪು ನಾನೇನು ಮಾಡಲ್ಲ ಅಂತ ಹೇಳಿ ಒಂದೇ ಆಟ. ಬಟ್ ಅಮ್ಮಮ್ಮ ಇಲ್ಲ, ಪೂಜೆ ಕೂತಿದ್ದು ನೀವೇ ನೀವೇ ಮಾಡಬೇಕು ಪೂಜೆ ಅಂದ್ಬಿಟ್ಟು ಅಮ್ಮಮ್ಮ ಆಟ ಮಾಡಿ ಪೂಜೆ ಮಾಡಿಸಿದ್ರು. ನಮ್ಮ ಮನೇಲಿ ಮಕ್ಕಳು ಸೌಂಡ್ ನೋಡಿ ಗಲ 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 ಸೌಂಡು, ತುಂಬಾ ಸೌಂಡ್ ಅಂತಲೇ ಹೇಳ್ಬೋದು. ಸರಿ, ಇನ್ನು ಪೂಜೆ ಕೆಲಸ ಕೂಡ ಮುಗ್ದೋಯ್ತಲ್ವಾ, ಇನ್ನು ದೊಡ್ಡವ್ರಿಗೆಲ್ಲ ಆಮೇಲೆ ಇಡೋಣ, ಫಸ್ಟು ಮಕ್ಳಿಗೆ ಊಟ ಕೊಟ್ಬಿಡೋಣ ಅಂದ್ಬಿಟ್ಟು ಅತ್ತೆ ಮಕ್ಕಳಿಗೆಲ್ಲ ಊಟ ಹಾಕ್ತಾಯಿತ್ತು. ನಮ್ಮ ಮನೇಲಿ 6 ಮಕ್ಕಳು ಒಟ್ಟಿಗೆ ಕೂರಿಸಿ ಊಟ ಹಾಕೋದೇ ಒಂಥರ ಚೆಂದ. ಒಂದೊಂದು ಒಂದೊಂದು ಥರಕ್ಕೆ ತಿಂತವೆ, ಒಂಥರ ಚೋಟ ಮೋಟ ಥರ ಮನೆ ತುಂಬ ಮಕ್ಕಳು ಗಲಗಲ ಅಂತಿರ್ತವೆ, ಅದೇ ಖುಷಿ ಅಂತ ಹೇಳ್ಬೋದು. ಮಕ್ಳಿಗೆ ಮೊದಲು ಊಟ ಕೊಟ್ಟು ಆಮೇಲೆ ಊಟ ಮಾಡೋಣ ಅಂತ ಅಂದ್ಕೊಂಡ್ವು. ಎಲ್ಲ ಕೆಲಸ ಮುಗಿಸಿ ಎಲ್ರಿಗೂ ಊಟ ಮಾಡಿ ಎಲ್ಲರೂ ಊಟ ಮುಗಿಸ್ಕೊಳ್ಳೋಷ್ಟೊತ್ತಿಗೆ 4 ಗಂಟೆ ಆಯಿತು. ಸ್ವಲ್ಪ ಕಾಫಿ ಗೀಫಿ ಕುಡಿದು ಸರಿ ಸುಮ್ಮನೆ ಕೂತಿದ್ವಲ್ಲ, ನನ್ನ ಮಕ್ಕಳಿಗಿಬ್ಬರಿಗೂ ಈ ವರ್ಷ ಕೃಷ್ಣ ಜನ್ಮಾಷ್ಟಮಿಯಲ್ಲಿ ಕೃಷ್ಣನ ಡ್ರೆಸ್ ಹಾಕ್ಸಿರ್ಲಿಲ್ಲ ನಾವು. ಯಾಕಂದರೆ ಅದೇ ಟೈಮ್ನಲ್ಲಿ ನಮ್ಮದು ಮನೆ ಕನ್ಸ್ಟ್ರಕ್ಷನ್, ಅಂದರೆ ಮನೆ ಕೆಲಸ, ಪ್ಲಾಸ್ಟಿಂಗ್ ಕೆಲಸನೇನೋ ಇತ್ತು ಮೋಸ್ಟ್ಲಿ. ಹಂಗಾಗಿ ಮಕ್ಕಳಿಗೆ ಇಬ್ಬರಿಗೂ ಕೃಷ್ಣನ ಬಟ್ಟೆ ಹಾಕೋಕ್ಕಾಗಿದ್ದಿರ್ಲಿಲ್ಲ. ಸರಿ ಈ ವರ್ಷ ಮಿಸ್ ಮಾಡ್ಕೊಂಡಿದ್ವಲ್ವ, ನೋಡ್ತಾ ನೋಡ್ತಾ ಗ್ಯಾಪ್ನ ಬಂತು, ಸರಿ ಬಟ್ಟೆ ಹಾಕೋಣ ಮಕ್ಕಳಿಗಿಬ್ಬರಿಗೂ ಫೋಟೋನಾದರೂ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಚಿಕ್ಕ ಮಗನಿಗೆ ಫಸ್ಟು ಡ್ರೆಸ್ ಹಾಕ್ಬಿಟ್ಟು ಫೋಟೋ ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಳ್ತಾ ಇದ್ದೀನಿ. ದೊಡ್ಡ ಮಗನಿಗೆ ಇವನು ಮುಗಿಸ್ಕೊಂಡು ಅವನಿಗೆ ಹಾಕೋಣ ಅಂದ್ಬಿಟ್ಟು.
ಇದು ಸೂಪರ್ ಐತೆ, ಸೂಪರ್ ಸೂಪರ್.
ಕೃಷ್ಣ ಕೃಷ್ಣ, ಬೆಳ್ಳಿ ಕೃಷ್ಣ, ಗೊಂಬೆ ಕೃಷ್ಣ.
ಕಿರೀಟ ಒಂದಾಕು.
ಎಲ್ಲಮ್ಮ, ಎತ್ತಮ್ಮ, ಎತ್ತಮ್ಮ.
ಇನ್ನು ನನ್ನ ಮಗ, ಚಿಕ್ಕ ಮಗ ಕೇಳಬೇಕಾ? ನಾನು ಏನು ಮಾಡಬೇಡ ಅಂತೀನೋ ಅದನ್ನೇ ಮಾಡ್ತಾನೆ. ಅಂದರೆ ಲಾಲಿಪಾಪ್ ಬಾಯಲ್ಲಿ ಇಕ್ಕೊಂಡು ಸುಮ್ಮನೆ ಆಟ ಮಾಡ್ತಾಯಿದ್ದ. ನನಗೆ ಅದನ್ನ ಹಾಕ್ಕೊಳ್ಳಲ್ಲ, ಇದನ್ನ ಹಾಕ್ಕೊಳ್ಳಲ್ಲ, ಅದು ಹಾಕಿಸ್ಕೊಳ್ಳಲ್ಲ ಅಂತ. ಅವ್ನು ಚಿಕ್ಕವನಿರೋದ್ರಿಂದ ಸ್ವಲ್ಪ ಆಟ ಜಾಸ್ತಿ. ನನ್ನ ಮಗನಿಗೆ ಬುದ್ಧಿ ಇದೆ, ಅವನೆಲ್ಲನೂ ನೀಟಾಗಿ ಹಾಕಿಸ್ಕೊಂಡ್ಬಿಟ್ಟ. ಅದು ಬೇಡ ನನಗಿದು ಬೇಡ, ಕಲರ್ ಹಾಕು, ಲಿಪ್ಸ್ಟಿಕ್ ಹಾಕು ಅಂದ್ಬಿಟ್ಟು ತುಂಬಾ ಆಟ ಮಾಡ್ತಿದ್ದ. ಹೆಂಗೋ ಒಂದು ರೆಡಿ ಮಾಡಬೇಕು ಅಂದ್ಬಿಟ್ಟು ನನ್ನ ಮಗ ಚಿಕ್ಕವನಿದ್ದಾಗ ತಂದಿದ್ದೆ ಡ್ರೆಸ್ ಇತ್ತು. ಸೊ ಅದೇ ಡ್ರೆಸ್ಸೇ ಹಾಕ್ಬಿಟ್ಟು ರೆಡಿ ಕೂಡ ಮಾಡಿದೆ. ತುಂಬಾ ಆಟ ಮಾಡ್ತಾಯಿದ್ದ.
ಎಲ್ಲ ಕಿತ್ತಾಕ್ಬಿಟ್ಟವಲ್ಲಮ್ಮ, ತಲೆ ಕಟ್ಟಲ್ಲ ಆಮೇಲೆ. ತಲೆಗೆ ಬಾಯ್ಲಿ ಹಿಂಗ್ ಕಟ್ಟೋದು. ಕೃಷ್ಣ, ಕೃಷ್ಣನ್ ಮಾಡ್ತಿರೋದು. ಬಾಯಿಲೆ ಬಾ. ಅಣ್ಣ ಕೊಟ್ಟಿಸ್ತಿದ್ದ, ನೀ ಕಟ್ಟಿಸ್ತೀಯ ಬಾ.
ಚಿಕ್ಕ ಮಕ್ಕಳಲ್ಲಿರ್ಬೇಕಾದ್ರೆ ಕೃಷ್ಣನ ಡ್ರೆಸ್ ಹಾಕಿ ಈ ಥರ ಎಲ್ಲ ಫೋಟೋ ತೆಗೆದು ಅವನ್ನೆಲ್ಲ ನಾವು ಒಂದು ಕಡೆ ಸೇವ್ ಮಾಡ್ಕೊಂಡಿಕ್ಕೊಂಡು ದೊಡ್ಡ ಮಕ್ಕಳಾದ್ಮೇಲೆ ಅವಾಗ ತೋರಿಸಿದ್ರೆ ತುಂಬ ಖುಷಿಯಾಗುತ್ತೆ ಅವಕ್ಕೆ. ತುಂಬ ಒಂಥರ ಎಂಜಾಯ್ ಮಾಡ್ತಾರೆ. ಓ, ಇದು ನನ್ನ ಫೋಟೋನಾ ಅಂತ ಒಂಥರ ಒಳ್ಳೆ ಫೀಲಿಂಗ್ ಮಾಡ್ತಾರೆ. ಆದ್ದರಿಂದ ಚಿಕ್ಕ ಮಕ್ಳಿರ್ಬೇಕಾದ್ರೆ ನಮ್ಮ ಆಸೆ ಏನಿದೆ, ನಮಗೆ ಗಂಡು ಮಕ್ಕಳಿದ್ರೆ ಹುಡುಗಿ ಫೋಟೋ ಹಾಕಿ, ಅಂದರೆ ಹುಡುಗಿ ಡ್ರೆಸ್ ಹಾಕಿ ಫೋಟೋ ತೆಗೆಯೋದಾಗಿರ್ಬೋದು. ಸೊ ಈ ಥರ ಕೃಷ್ಣನ ಡ್ರೆಸ್ ಆಗ್ಬೋದು, ಸ್ಕೂಲಲ್ಲಿ ಏನಾದರೂ ಆ್ಯಕ್ಟಿವಿಟೀಸ್ ಕೊಟ್ಟಿದ್ರೆ ಆ್ಯಕ್ಟಿವಿಟೀಸ್ ಆಗ್ಬೋದು, ಎಲ್ಲನೂ ಮಾಡಿ ಒಂದೊಂದು ಫೋಟೋ ಕೂಡ ಮಕ್ಕಳು ದೊಡ್ಡವಾದಮೇಲೆ ತುಂಬ ಎಂಜಾಯ್ ಮಾಡ್ತವೆ. ಅವನ್ನ ನೋಡೋದ್ರಲ್ಲಿ ತುಂಬ ಫೀಲ್ ಮಾಡ್ತವೆ. ಹಂಗಾಗಿ ಚಿಕ್ಕ ಮಕ್ಳಿರ್ಬೇಕಾದ್ರೆ ನಾವೆಲ್ಲನೂ ಅವಕ್ಕೆ ಅಂದರೆ ಬಟ್ಟೆ, ಅಂದರೆ ಒಂದು ಕೃಷ್ಣನ ಡ್ರೆಸ್ ಆಗ್ಬೋದು, ಏನೇ ಆಗ್ಬೋದು, ಅವಕ್ಕೆ ಹಾಕಿ ನೋಡಿ ಎಂಜಾಯ್ ಮಾಡಬೇಕು. ಅವು ದೊಡ್ಡವಾದಮೇಲೆ ಏನಕ್ಕೂ ರೆಸ್ಪಾನ್ಸ್ ಮಾಡಲ್ಲ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾವೆಲ್ಲ ಅವರು ನಮ್ಮದು ದೊಡ್ಡ ಮಗ ಆಗಿರ್ಬೋದು, ನನ್ನ ಇಬ್ಬರು ಮಕ್ಕಳದ್ದಾಗ್ಬೋದು, ಎಲ್ಲ ಫೋಟೋಸ್ಗಳನ್ನ ನಾವು ಕಲೆಕ್ಟ್ ಮಾಡಿ ಇಟ್ಕೊತೀವಿ. ಯಾಕಂದರೆ ಮತ್ತೆ ಆ ಮೊಮೆಂಟು ನಮಗೆ ಸಿಗಲ್ಲ ಅಂತಲೇ ಹೇಳ್ಬೋದು. ದೊಡ್ಡ ಮಕ್ಕಳಾದ್ಮೇಲೆ ಚಿಕ್ಕ ಮಕ್ಕಳಾಗಲ್ಲ ಅವು. ಆ ಚಿಕ್ಕ ಮಕ್ಕಳಲ್ಲಿ ನಮ್ಗೆ ಇರೋ ಫೋಟೋಸ್ ಆಗ್ಬೋದು, ಅವ್ರ ಜೊತೆ ಎಂಜಾಯ್ ಮಾಡಿರೋ ಟೈಮ್ ಆಗ್ಬೋದು, ನಮಗೆ ಮತ್ತೆ ಸಿಗಲ್ಲ. ಚಿಕ್ಕ ಮಕ್ಕಳಿರ್ಬೇಕಾದ್ರೆ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು.
ಬ್ಯಾಗಲ್ಲಿ ರೆಡ್ಡೇ ಕೊಡ್ಬಾರ್ದು. ಸೊಳ್ಳೆ ಇಂಜೆಕ್ಷನ್ ಚುಚ್ತಂಗೆ ಚುಚ್ತವೆ. ಸೊಳ್ಳೆ ಇಂಜೆಕ್ಷನ್ ಚುಚ್ತವೆ.
ಇವಾಗ ಮಳೆಗಾಲ ಜಾಸ್ತಿ ಇದೆಯಲ್ವ ಫ್ರೆಂಡ್ಸ್, ಇರೋದು ಹೊಲದಲ್ಲೇ ಅಲ್ವಾ. ತುಂಬ ಮಳೆಗಾಲ ಇರೋದ್ರಿಂದ ಮನೆ ಸುತ್ತಮುತ್ತ ಲೈಕ್ ಏನು ಹೇಳ್ತಾರೆ, ಹುಲ್ಲೆಲ್ಲ ತುಂಬ ಬೆಳೆದ್ಬಿಟ್ಟಿದೆ. ಹಂಗಾಗಿ ಸೊಳ್ಳೆ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿರೋದ್ರಿಂದ ಮನೆ ಬಾಗಿಲು ತುಂಬ ಬೇಗನೆ ಮುಚ್ಚಬೇಕು. ನಾವು 5:30ಗೆಲ್ಲ ಬಾಗಿಲು ಹಾಕ್ಕೊಂಡ್ರೆ ಒಳಗಡೆ ಸೊಳ್ಳೆ ಸೇರ್ಕೊಳ್ಳಲ್ಲ, ಇಲ್ಲಾಂದರೆ ತುಂಬ ಸೊಳ್ಳೆ ಬಂದುಬಿಡುತ್ತೆ. ಅದೇ ಹೇಳ್ತಾ ಇದ್ದೆ, ತುಂಬ ಸೊಳ್ಳೆ ಸೇರ್ಕೊಬಿಟ್ಟಿದೆ, ಇಂಜೆಕ್ಷನ್ ಚುಚ್ದಂಗೆ ಚುಚ್ತಾ ಐತೆ ಸೊಳ್ಳೆಗಳು ಅಂದ್ಬಿಟ್ಟು. ಇನ್ನು ನನ್ನ ಮಗ ಕೇಳ್ಬೋದಾ, ಕಲರ್ ಹಾಕೋಣ ಬಾರೋ ಬೆರಳಿಗೆಲ್ಲ ಅಂದರೆ ಹಾಕ್ಕೊಂಡು ಬಟ್ಟೆಗೆ ಹಚ್ಕೊಳ್ಳೋ ಕೆಲಸ ಮಾಡ್ತಾಯಿದ್ದ. ಹೆಂಗೋ ಒಂದು ರೆಡಿ ಮಾಡಬೇಕಲ್ಲ ಅಂದ್ಬಿಟ್ಟು ಕಷ್ಟ ಬಿದ್ದುಬಿಟ್ಟು ರೆಡಿ ಮಾಡ್ತಾಯಿದ್ದೆ.
ಒಣಗ್ಬೇಕದು. ಉಫ್ ಮಾಡು. ಅಯ್ಯ, ತಲೆಗೆ ಅಂತಾರೆ, ಯಾರನ್ನ? ಆ ಕೈ, ಆ ಕೈ, ಈ ಕೈ.
ಫ್ರೆಂಡ್ಸ್, ಒಂದೊಂದು ಚಿಕ್ಕ ಚಿಕ್ಕ ಮೂಮೆಂಟ್ಗಳನ್ನ ಕೂಡ ಎಂಜಾಯ್ ಮಾಡಿ. ಮಕ್ಕಳು ದೊಡ್ಡವಾದ್ಮೇಲೆ ಅವು ನಿಜವಾಗ್ಲೂ ಇನ್ನೂ ಚಿಕ್ಕವಾಗೋಕ್ಕಾಗಲ್ಲ. ಆ ಮೊಮೆಂಟ್ ನಾವು ಎಂಜಾಯ್ ಮಾಡ್ತೀವಿ ಅಂದರೂ ಕೂಡ ನಮಗೆ ಆ ಮೊಮೆಂಟ್ ಸಿಗಲ್ಲ. ಸೊ ಹಾಗಾಗಿ ಎಲ್ಲ ಮೊಮೆಂಟ್ಗಳನ್ನ ಎಂಜಾಯ್ ಮಾಡಿ. ನಮ್ಮನೇಲಿ ನಾವು ಮಕ್ಕಳ ಜೊತೆ ಎಲ್ಲ ಮೊಮೆಂಟ್ ಕೂಡ ಎಂಜಾಯ್ ಮಾಡ್ತೀವಿ. ಯಾಕಂದರೆ ನಮಗೆ ಆ ಮೊಮೆಂಟ್ ಇನ್ನು ಸಿಗಲ್ಲ. ಅವರು ದೊಡ್ಡವರಾದ್ಮೇಲೆ ನಾವು ಎಂಜಾಯ್ ಮಾಡ್ತೀವಿ ಅಂದರೂ ಕೂಡ ಅವರು ನಮಗೆ ರೆಸ್ಪಾನ್ಸ್ ಮಾಡಲ್ಲ. ಹಂಗಾಗಿ ಇರೋ ಟೈಮ್ನ, ಸಿಕ್ಕಿರೋ ಟೈಮ್ನ ಮಕ್ಕಳ ಜೊತೆ ಎಂಜಾಯ್ ಮಾಡಿ ಅಂತ ಹೇಳ್ಬೋದು. ಬಟ್ ನಮಗಿವಾಗ ನಾವು ಸಮ್ ಟೈಮ್ ಅಂದ್ಕೊತೀವಿ, ನಾವು ಮಕ್ಕಳ ಜೊತೆ, ನನ್ನ ಮಗನ ಜೊತೆ ಇನ್ನೂ ಕೂಡ ತುಂಬ ಟೈಮ್ ಸ್ಪೆಂಡ್ ಮಾಡಬೇಕಾಗಿತ್ತು ಅಂತ. ಬಟ್ ನಮಗೆ ಆ ಟೈಮ್ನಲ್ಲಿ ಮನೆ ಪರಿಸ್ಥಿತಿ ಆಗಿರ್ಬೋದು, ಪೊಸಿಷನ್ಸ್ ಆಗ್ಬೋದು, ಯಾವುದೂ ಕೂಡ ಚೆನ್ನಾಗಿದ್ದಿರಲಿಲ್ಲ. ಸೊ ಹಾಗಾಗಿ ಆ ಟೈಮ್ನಲ್ಲಿ ನಾವು ಏನೂ ಎಂಜಾಯ್ ಮಾಡಿಲ್ಲ. ಇವಾಗ ಸ್ವಲ್ಪ ಬೇಜಾರಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ, ಬೇಜಾರಾದರೂ ಪರವಾಗಿಲ್ಲ. ಎಲ್ಲ ಮೂಮೆಂಟ್ನು ಈಗಂತೂ ನಿಜವಾಗ್ಲೂ ನಾವು ಎಂಜಾಯ್ ಮಾಡ್ತಿದ್ದೀವಿ.
ಅಯ್ಯ, ಕತ್ತಿಂಗ್ ಮಾಡು, ಇಲ್ಲಿ ಮಾಡು, ಕಟ್ ಮಾಡು. ಅಯ್ಯೋ, ಕಟ್ ಮಾಡಮ್ಮ. ಅದನ್ನೇ ಹಚ್ತಾ ಇರೋದು, ಇಲ್ಲಿ ಹಚ್ತಾ ಇದ್ದೀನಿ. ಆ. ಆ. ತಡಿ ತಡಿ ತಡಿ, ಬರೀ ಇಲ್ಲ, ಚೆನ್ನಾಗಿ ಹಚ್ಕೊತಾ. ಹೆಂಗ್ ಮಾಡು. ತೆಗಿ ತುಟಿ.
ಅಂತೂ ನಾವಂತೂ ಮಕ್ಕಳ ಜೊತೆ ಒಳ್ಳೆ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡ್ತೀವಿ ಅಂತ ಹೇಳ್ಬೋದು. ಬಟ್ ನಾನು ಬೆಂಗಳೂರಲ್ಲಿದ್ದರೂ ವೀಕ್ಲಿ ಒನ್ಸ್, 15 ಡೇಸ್ಗೆ ಒಂದು ಸತಿ ಬ್ಯಾಂಗ್ಳೂರಿಂದ ನಾನು ಊರಿಗೆ ಬರ್ತೀನಿ. ಊರಿಗೆ ಬಂದಾಗ ತಂಗಿ ಮಕ್ಕಳಾಗ್ಬೋದು, ನನ್ನ ಮಗ ಆಗಿರ್ಬೋದು, ನಮ್ಮ ಮಾವನ ಮಕ್ಕಳಾಗಿರ್ಬೋದು, ನನಗೆ ಮಕ್ಕಳೆಲ್ಲವೂ ಒಟ್ಟಿಗೆ ಸಿಗ್ತವೆ. ಒಳ್ಳೆ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಲಿಕ್ಕೆ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಫ್ರೆಂಡ್ಸ್, ಇವ್ರಿಗೆ ರೆಡಿ ಮಾಡೋ ಹೊತ್ತಿಗೆ 1-2 ಅವರ್ಸೇ ಆಗೋಯ್ತು ಅಂತ ಹೇಳ್ಬೋದು ಇವನೊಬ್ಬನಿಗೆ ರೆಡಿ ಮಾಡಲಿಕ್ಕೇ. ಅವ್ನು ನಾನೊಂದು ಮಾಡಿದ್ರೆ ಅವನೊಂದು ಮಾಡ್ತಾನೆ. ಬಟ್ ಹಂಗೋ ಹಿಂಗೋ ರೆಡಿ ಮಾಡಿಕೊಂಡೆ.
ನಿಂಚು ಆಯ್ತಾ? ಚೂಪಲ ಒಂದು ಫೋಟೋ ತೆಗೆನಾ? ಇದ್ದಾಕಿದ್ದ ಹಿಂಗೆ ಕೈ ಇಲ್ಲಿ. ಏಯ್ ಮಗರೇ, ಇಲ್ಲಿ ಮಗರೇ, ಇಲ್ಲಿ ನನ್ನ ಇಲ್ಲಿ. ಏಯ್, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡು.
ಪಾಪ ಚಿನ್ನಿ ಕುಶನ.
ಕೈಗೆ ಕೈಗೆ ಇಲ್ಲಿ ನೋಡು, ಫೋಟೋ ತೆಗಿ.
ಖುಷಿ. ನಾನ್ ನೋಡ್ತಾ ಇದ್ದ ನೋಡು. ಪಾಪ ನೋಡಿಲ್ಲಿ, ಪಾಪ.
ಯಾರು ಏನು ಹೇಳಿ ಏನು ಮಾತಾಡ್ಸಿದ್ರು ಕೂಡ ನನ್ನ ಮಗ ರೆಸ್ಪಾನ್ಸ್ ಮಾಡಲಿಕ್ಕೆ ರೆಡಿ ಇರಲಿಲ್ಲ. ಬಟ್ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಕಷ್ಟನೋ ಸುಖನೋ ಒಂದು 4ರಿಂದ 5 ಫೋಟೋ ತೊಗೊಳ್ಳೋಣ ಚೆನ್ನಾಗಿ ಅಂದ್ಬಿಟ್ಟು ತೊಗೊಂಡ್ವಿ. ಬಟ್ ಅವ್ನು ತೆಗೆಸ್ಕೊಳ್ಳೋಕ್ಕೆ ರೆಡಿ ಇಲ್ಲ. ನಾವೊಂದು ಮಾಡಿದ್ರೆ ಅವನೊಂದು ಮಾಡ್ತಿದ್ದ. ಹೆಂಗೋ ಒಂದು ಫೋಟೋ ತೊಗೊಂಡೆ. ಮತ್ತು ಇನ್ನು ನನ್ನ ಮಗ ರೆಡಿಯಾಗಿ ನಿಂತ್ಬಿಟ್ಟಿದ್ದಾನೆ ಅಷ್ಟು ಬೇಗ ಬಟ್ಟೆ ಎಲ್ಲ ತೆಕ್ಕೊಂಡು, ಬಾ ನನಗೆ ರೆಡಿ ಮಾಡು, ನನಗೆ ರೆಡಿ ಮಾಡು ಅಂದ್ಬಿಟ್ಟು. ಸೊ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತವೆ ನಮ್ಮ ಮನೆ ಮಕ್ಕಳು. ಅಂದರೆ ಒಂದು ಆ್ಯಕ್ಟಿವಿಟೀಸ್, ಏನೇ ಆ್ಯಕ್ಟಿವಿಟೀಸ್ ಆಗ್ಬೋದು, ಇದನ್ನು ನಾನು ಮಾಡ್ತೀನಿ ಅಂತ ಹೇಳಿ ಮುಂದೆ ಬರ್ತವೆ. ಬಟ್ ಚಿಕ್ಕವಿದ್ದಾಗ ಹಂಗೆ ಬರ್ತವೆ, ದೊಡ್ಡವಾಗ್ತಾ ಆಗ್ತಾ ನಿಜವಾಗ್ಲೂ ರೆಸ್ಪಾನ್ಸ್ ಮಾಡಲ್ಲ. ನನ್ನ ಮಗ ಕೂಡ ರೆಡಿಯಾಗಿದ್ದ. ಅವನಿಗೆ ಫೋಟೋ ತೆಗಿಯೋಕ್ಕಂತೂ ಆ ಸಾಧ್ಯನೇ ಆಗಲಿಲ್ಲ. ಹಂಗೂ ಒಂದು 4-5 ಫೋಟೋ ತೊಗೊಂಡ್ವಿ ಹೆಂಗೋ ಒಂದು ಅಂದ್ಬಿಟ್ಟು.
ಅಲ್ಲಿ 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 ಕ್ಯಾಚ್, ಅಲ್ಲಿ ಕ್ಯಾಚ್ ಹಾಕ್ತೀನಿ. ಕ್ಯಾಚ್ ಅಲ್ಲಿಗೆ.
ಆ ಬಾಳೆಹಣ್ಣು ಕೊಡಮ್ಮ ಕೈಗೆ, ಹಿಡ್ಕೊಳ್ಳಿ ಅವನು. ಏ ಬಾಯಿಲಿ ಕೊಳಲು ಕೊಳಲು, ಇಲ್ಲಿ ಇಲ್ಲಿ ಕೊಳಲು ರಂಗ ಮುದ್ದು ಕೃಷ್ಣ, ಇಲ್ಲಿ ಬಾರಮ್ಮ ನೀನು. ಹಾಕ್ತೀನಿ ಫಸ್ಟ್ ಈಗ ಹಾಕಿ ಬೇಕಾದ್ರೆ ಅಮ್ಮ ಕೇಳು. ಹಂಗೆ ಕುಕ್ಕ ಹಂಗೆ.
ಫ್ರೆಂಡ್ಸ್, ನಮ್ಮ ಮನೆ ಹೊಸ ಮನೆ ಮತ್ತು ಮನೆ ಫುಲ್ಲು ಖಾಲಿ ಇದೆ. ನಾವು ಮನೆಗಿನ್ನೂ ಫರ್ನಿಚರ್ಸ್ ಏನೂ ತೊಗೊಂಡಿಲ್ಲ. ಇನ್ನೊಂದು ಸ್ವಲ್ಪ ದಿವಸ ಹೋಗಲಿ, ನಿಧಾನಕ್ಕೆ ತೊಗೊಳ್ಳೋಣ. ಹೀಗೆ ಸ್ವಲ್ಪ ಮನೆ ಕಟ್ಟಿ ಕಮಿಟ್ಮೆಂಟಲ್ಲಿದ್ದೀವಿ. ಹಂಗಾಗಿ ಮನೆಗೆ ಏನು ಫರ್ನಿಚರ್ಸ್ ತೊಗೊಂಡಿಲ್ಲದೆ ಇರೋದ್ರಿಂದ ಮನೆ ಫುಲ್ಲು ಖಾಲಿ ಇದೆ. ನಾವು ಮಾತಾಡಿದ್ರೆ ಎಕೋ ಹೊಡೆಯುತ್ತೆ. ನಾನು ಸ್ವಲ್ಪ ಜೋರೇ ಮಾತಾಡೋದಲ್ವಾ, ನಾವು ಏನೇ ಮೆತ್ತಗೆ ಮಾತಾಡೋಕ್ಕೋದ್ರೂ ಅದು ಎಕೋ ಹೊಡೆಯುತ್ತೆ.
ಮಗಳೇ ಮಗಳೇ, ಓಡಿ ನಾನು ಓಡಿಸ್ಕೊಂಡು ನೋಡ್ಬಾ ಇಲ್ಲಿ. ಶ್ಯೆ, ಇಲ್ಲಿ ನೋಡಿ ಇಲ್ಲಿ. ಅಯ್ಯೋ,
ಏ, ನೀನು ಈ ಕಡೆ ಪಾರ.
ಬೆಣ್ಣೆ ಕೃಷ್ಣ, ನನ್ನ ನೋಡು, ಓಡ್ಬಾರ್ಮ. ಓಡಿ ಬಾ, ಓಡಿ ಬಾ.
ಓಡಿ ಬಾ, ಓಡಿ ಬಾ, ಓಡಿ ಬಾ, ಓಡಿ ಬಾ.
ಬಾ
ಓಡಿ ಬಾ, ಬೆಣ್ಣೆ ಕೃಷ್ಣ, ಬೆಣ್ಣೆ ಕೃಷ್ಣ, ಬೆಣ್ಣೆ ಕೃಷ್ಣ.
ಹೆಂಗೋ ಒಂದು ಮಾಡಿ ಒಂದು ನಾಲ್ಕೈದು ಫೋಟೋ ಅಂತೂ ತುಂಬ ಚೆನ್ನಾಗಿರೋದು ಫೋಟೋಸ್ ಅಂತೂ ನನಗೆ ಸಿಕ್ಬಿಡ್ತಂತಲೇ ಹೇಳ್ಬೋದು. ಇನ್ನು ನನ್ನ ಮಗ ರೆಡಿಯಾಗಿದ್ದ, ಇವರ ಕಿತಾಪತಿ ಶುರುವಾಯಿತು ಅಲ್ಲಿಂದನೇ. ನೀನು ಹಾಕಿರೋದು ನನಗೆ ಬಿಚ್ಕೊಡು, ನಂದದು. ನನ್ನ ಮಗ ಗೊತ್ತಲ್ವ, ಅವನದೇ ಒಂದು ವಸ್ತು ಯಾವುದೇ ಇದ್ರೂ ಅವನು ಅದು ನಂದು ಅಂತ ಅವನಿಗೆ ಗೊತ್ತಾಯಿತು, ನಂದು ಅದು ವಸ್ತು ಅನ್ನೋದಿತ್ತಂದರೆ ಅದನ್ನು ಕೊಡೋವರೆಗೂ ಇವನು ಬಿಡಲ್ಲ. ಅವ್ನು ದೊಡ್ಡವನು ಅಂತಲೂ ನೋಡಲ್ಲ, ಚಿಕ್ಕವನು ಅಂತಲೂ ನೋಡಲ್ಲ. ಅದು ನಂದು ಕೊಡು, ಅದು ನಂದು ಕೊಡು ಅಂತ ಮತ್ತೆ ಶುರು ಮಾಡಿಕೊಂಡ. ಸರಿ, ಎಷ್ಟಾಗುತ್ತೋ ಅಷ್ಟು ಫೋಟೋ ತೊಗೊಂಡು ಮತ್ತು ಇವನಿಗೆ ರೆಡಿ ಮಾಡೋಣ, ಮತ್ತು ಇವನಿಗೆ ಇನ್ನು ಕೋಪ ಮಾಡ್ಕೊತಾನೆ ಅಂದ್ಬಿಟ್ಟು ಇವನಿಗೆ ರೆಡಿ ಮಾಡ್ಲಿಕ್ಕೆ ಬಂದೆ.
ಬಂಗಾರಿ ಬಾರೆ.
ಇನ್ನು ಫ್ರೆಂಡ್ಸ್, ಇನ್ನು ನನ್ನ ಮಗಂಗೆ ರೆಡಿ ಮಾಡಿದ್ದು ನಾನು ಏನು ಕೂಡ ವೀಡಿಯೋಸ್ ತೊಗೊಳಕ್ಕಾಗಲಿಲ್ಲ. ಯಾಕಂದರೆ ಅಷ್ಟೊತ್ತಿಗಾಗಲೇ ಇವನು ಚಿಕ್ಕವನು ರಕ್ಷೆ ಹಿಡ್ದಿದ್ದ. ಅವನು ಹಾಕ್ಕೊಂಡಿರೋದು ಡ್ರೆಸ್ಸಲ್ಲಿ ಏನು ಕೂಡ ನಾನು ವಾಪಸ್ ಕೊಡಲ್ಲ. ಲೈಕ್ ಸರ ಆಗಿರ್ಬೋದು, ಅಂದರೆ ಅವ್ನು ಏನೇನು ಹಾಕ್ಕೊಂಡಿದ್ದಾನೆ ಏನೂ ವಾಪಸ್ ಕೊಡಲ್ಲ. ಕೈ ಕಟ್ಟಿರೋದಾಗ್ಬೋದು, ತುಂಬ ಕೇಳ್ತಾ ಇದ್ದೀನಿ ಕೊಡೋ ವಾಪಸ್ಸು, ಅಣ್ಣಂಗೆ ಒಂದು ಸರ್ತಿ ಹಾಕೋಣ ಅಂದ್ಬಿಟ್ಟು. ಆಗಲೇ ಮತ್ತೆ ರಕ್ಷೆ ತೆಗ್ದಿದ್ದ, ನಂಗೆ ಕೊಡಲ್ಲ, ನಂಗೆ ಕೊಡಲ್ಲ ಅಂದ್ಬಿಟ್ಟು. ಹಂಗಾಗಿ ಅವನ ಹತ್ರ ಒಂದೊಂದೇ ಇಸ್ಕೊಂಡು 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 ಹಾಕೋ ಅಷ್ಟೊತ್ತಿಗೆ ಟೈಮ್ ಆಗೇ ಹೋಯ್ತು. ಹಂಗಾಗಿ ನಾನು ನನ್ನ ಮಗಂಗೆ ರೆಡಿ ಮಾಡಿದ್ದೇನು ವೀಡಿಯೋಸ್ ತಗೊಳ್ಳಿಲ್ಲ. ಸ್ವಲ್ಪ ಸ್ವಲ್ಪ ರೆಡಿಯಾಗಿ ಫೋಟೋ ತಗೊಳ್ಳೋ ಟೈಮ್ನಲ್ಲಿ ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಅಷ್ಟೇ ತಗೊಂಡಿದ್ದು. ಫ್ರೆಂಡ್ಸ್, ಬೆಳಗ್ಗೆಯಿಂದ ಸಂಜೆವರೆಗೂ ನಮ್ಮ ಈ ದಿನ ಅಂತೂ ಹೀಗಿತ್ತು. ಬಟ್ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀನಿ ನಾನು ಊರ ಕಡೆ ಬಂದರೆ. ನನ್ನ ಈ ದಿನ ಅಂತೂ ಹೀಗಿತ್ತು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಾಳೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಹಾಗೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ಹೊಸ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.